ಹಾಯ್ ಎಲ್ಲರಿಗೂ, welcome back to Supritha Vaagmi vlogs. ಇವತ್ತು ನಾನು ಮಿಲ್ಕ್ ಪೌಡರ್ನ ಯೂಸ್ ಮಾಡಿಕೊಂಡು ಒಂದು ಟೇಸ್ಟಿಯಾಗಿರೋ ಸ್ವೀಟ್ನ ಮಾಡೋಕ್ಕೆ ಬಂದಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಡಿಮೆ ಸಮಯದಲ್ಲೇ ನೀವು ರುಚಿಯಾದ ಸ್ವೀಟ್ನ ಮಾಡ್ಕೋಬೋದು. ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇದನ್ನು ಮಿಠಾಯಿ ಅಂತಲೇ ನಾನು ಕರಿತೀನಿ. ನೋಡೋಣ ಬನ್ನಿ ಹೇಗೆ ಮಾಡೋಣ, ಸಿಂಪಲಾಗಿ ಟೇಸ್ಟಿಯಾಗಿ ಹೆಲ್ದಿಯಾಗಿ ಸ್ವೀಟ್ ಮಾಡೋದು ಹೇಗೆ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಆ ಮಿಕ್ಸಿಂಗ್ ಬೌಲ್ಗೆ ಒಂದು ಬೌಲ್ ಆಗುವಷ್ಟು ಮಿಲ್ಕ್ ಪೌಡರ್ನ ತೊಗೊಳ್ತಾ ಇದ್ದೀನಿ. ನೀವು ಯಾವ ಮಿಲ್ಕ್ ಪೌಡರ್ ಯೂಸ್ ಮಾಡಿದ್ರೂ ಪರವಾಗಿಲ್ಲ. ನಾನು ನಂದಿನಿ ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ನಾನು ಕಾಲು ಭಾಗ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಳತೆ ನೆನ್ಪಿಟ್ಕೊಳ್ಳಿ, ಒಂದು cup milk ಪೌಡರ್ಗೆ ಕಾಲು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅವೆರಡನ್ನೂ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಳತೆಯಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ವೀಟ್ ಮಾಡಬೇಕಾದ್ರೆ ಸ್ವಲ್ಪ ಹದ ಆ ಕಡೆ ಈ ಕಡೆ ಆದ್ರೂ ಅದು ಬೇರೆದೇ ಸ್ವೀಟ್ ಆಗಿಬಿಡುತ್ತೆ. ಸೊ ನೋಡ್ಕೊಳ್ಳಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಈಗ ಯಾವ ಕಪ್ಪಲ್ಲಿ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಬಟ್ಲು ಆಗೋಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಇದಕ್ಕೆ ಕುಕ್ಕಿಂಗ್ ಆಯಿಲ್ ನೀವು ಯಾವುದು ಯೂಸ್ ಮಾಡ್ತೀರಾ ಅದನ್ನೇ ಹಾಕ್ಕೋಬೋದು. ಸೊ ನಾನಿಲ್ಲಿ ಕಡಲೆಕಾಯಿ ಎಣ್ಣೆ ತೊಗೊಂಡಿದ್ದೀನಿ. ಸೊ ಅದನ್ನು ನೀಟಾಗಿ ಗಂಟುಗಳಿಲ್ದಿರ ನಾನು ನೀಟಾಗಿ ಈಗ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಲ್ಕ್ ಪೌಡರ್ ಆಗಿರೋದ್ರಿಂದ ಅಷ್ಟೊಂದು ನಿಮಗೆ ಗಂಟುಗಳಾಗಲ್ಲ, ಬೇಗ ನೀವು ಮಿಕ್ಸ್ ಮಾಡ್ಕೋಬೋದು ನೀಟಾಗಿ. ಸೊ ನೋಡಿ, ಈಗ ನಾನು ಒಂದು ದಪ್ಪ ತಳ ಇರುವಂಥ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಅದೇ ಕಪ್ಪಲ್ಲಿ ನಾನು 1.5 ಕಪ್ಪಷ್ಟು ಸಕ್ಕರೆ ತೊಗೊಳ್ತಾ ಇದ್ದೀನಿ. ಸಕ್ಕರೆ ಇದು ಪರ್ಫೆಕ್ಟಾಗಿರುತ್ತೆ. ಸ್ವೀಟ್ ಜಾಸ್ತಿ ಬೇಕು ಅಂದವ್ರು ಮಾಡ್ಕೋಬೋದು. ನಾನು ಅದೇ ಕಪ್ಪಲ್ಲಿ ಒಂದು 3/4 ಗ್ಲಾಸ್ ಕಪ್ಪಾಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಒಂದೇ ಕಪ್ಪಲ್ಲಿ ನಾನು ಅಳತೆ ಮಾಡ್ಕೊಂಡಿದ್ದೀನಿ, ನಿಮಗೆ ತುಂಬ ಈಸಿ ಆಗುತ್ತೆ. ಸೊ ಇದೇ ಕಪ್ಪಲ್ಲಿ ನಾನು 1 cup milk powder, 1/4 cup ಕಡಲೆ ಹಿಟ್ಟು, 1.5 ಕಪ್ ಆಗುವಷ್ಟು ಸಕ್ಕರೆ, ಅದೇ ಕಪ್ಪಲ್ಲಿ ಎಣ್ಣೆನ ತೊಗೊಂಡಿದ್ದೀನಿ. ಸೊ ನೋಡಿ, ಚೆನ್ನಾಗಿ ಸಕ್ಕರೆ ಕರಗಿ ಪಾಕ ಬರೋಕ್ಕೆ ಶುರು ಆಗ್ತಾಯಿದೆ. ನೀವು ನೋಡ್ಕೊಳ್ಳಿ, ಒಂದೆಳೆ ಪಾಕ ಬರಬೇಕು ನಮಗೆ ಇದರಲ್ಲಿ. ಸೊ ನೋಡಿ, ಒಂದೆಳೆ ಪಾಕ ಬಂತು. ನೀರು ಜಾಸ್ತಿ ಹಾಕಿದ್ರೆ ಒಂದೆಳೆ ಪಾಕ ಬರೋದು ಲೇಟ್ ಆಗುತ್ತೆ. ಸೊ 3/4 ಕಪ್ಪಷ್ಟು, 1.5 ಬಟ್ಲಿಗೆ 3/4 ಕಪ್ಪು ಅಷ್ಟು ನೀರು ಹಾಕ್ಕೋಬೇಕು ನೀವು. ಸೊ ನಾನು ಮಿಕ್ಸ್ ಮಾಡ್ಕೊಂಡಿರೋ ಮಿಕ್ಸ್ಚರ್ನ ಈಗ ಹಾಕ್ಕೊಂಡು ತಿರುಗ್ಕೊಳ್ತಾ ಇದ್ದೀನಿ. ನಿಮಗೇನು ಗಂಟಾಗಲ್ಲ, ಇದು ಆರಾಮಾಗಿ ತಿರುಗ್ಕೋಬೋದು, ಯಾಕಂದರೆ ಅದಾಗಲೇ ನಾವು ಗಂಟೆಲ್ಲ ಮಿಕ್ಸ್ ಮಾಡಿರ್ತೀವಿ. ಸೊ ನೀಟಾಗಾಗುತ್ತೆ. ಅದನ್ನೆಲ್ಲ ಬೌಲಲ್ಲಿರೋದನ್ನೆಲ್ಲ ನಾನು ತೆಕ್ಕೊಬಿಡ್ತಾ ಇದ್ದೀನಿ ನೀಟಾಗಿ.
ಇದನ್ನು ಬಿಡ್ದಿರ ನಾವು ಕೈ ಆಡಿಸ್ತಾನೇ ಇರಬೇಕು. ಒಂದು ಲೋ ಫ್ಲೇಮಲ್ಲೇ ಇರಬೇಕು. ಫ್ಲೇಮ್ ನೆನ್ಪಿಟ್ಕೊಳ್ಳಿ, ಲೋ ಫ್ಲೇಮಲ್ಲಿರಬೇಕು, ಹೈ ಫ್ಲೇಮ್ ಮಾಡ್ಕೋಬೇಡಿ. ಸೊ ನಾನೀಗ ಸ್ವಲ್ಪ ಒಂದು 2 ಮಿನಿಟ್ಸ್ ಆದಮೇಲೆ ಒಂದೆರಡು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ತುಪ್ಪ ನಿಮಗೆ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಯಾಕಂದರೆ ನಾವು ಎಣ್ಣೆನೇ ಹಾಕಿರ್ತೀವಲ್ಲ, ನಾನು ಸ್ವಲ್ಪ ಫ್ಲೇವರ್ಗೋಸ್ಕರ ಹಾಕಿದಷ್ಟೆ. ಸೊ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ನೀವೆಲ್ಲೂ ಇದನ್ನು ಕೈ ಬಿಡಬಾರ್ದು. ಕೈ ಬಿಟ್ಟರೆ ಕೆಳಗಡೆ ನಿಮಗೆ ಸೀದೋಗ್ಬಿಡುತ್ತೆ. ದಯವಿಟ್ಟು ತೆಳುವಾದ ಪಾತ್ರೆ ಮಾತ್ರ ತೊಗೋಬೇಡಿ, ದಪ್ಪ ತಳದ್ದೇ ತೊಗೋಬೇಕು ನೀವು. ಇದಕ್ಕೆ ತಳ ತುಂಬ ದಪ್ಪ ಇರುವಂಥ ಬಾಣಲಿನ ತೊಗೊಂಡಿರೋದು ನಾನು. ಸೊ ನೋಡಿ, ಕೈ ಬಿಡದೆ ನಾವು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದು 6ರಿಂದ 7 ನಿಮಿಷದ ತನಕ ಲೋ ಫ್ಲೇಮಲ್ಲಿ ನೀವು ಮಿಕ್ಸ್ ಮಾಡ್ತಾ ಹೋಗಬೇಕು. ಸೊ ನೀವು ಹದಗಳನ್ನ ನೋಡ್ಕೊಳ್ತಾ ಇರಬೇಕು. ಸ್ವೀಟು ಯಾವಾಗಲೂ ಹದ ಕರೆಕ್ಟಾಗಿದ್ದರೆ ಮಾತ್ರ ನಮ್ಗೆ ಚೆನ್ನಾಗಾಗೋದು. ಸ್ವಲ್ಪ ಹದ ತಪ್ಪಿದ್ರೂ ಸ್ವೀಟ್ಗಳು ಹಾಳಾಗಿಬಿಡುತ್ತೆ. ಸೊ ನೋಡ್ಕೊಳ್ಳಿ, ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು. ಇಲ್ಲಾಂದರೆ ನಿಮಗೆ ಕೆಳಗಡೆ ಸೀತಾ ಇರುತ್ತೆ, ಮೇಲ್ಗಡೆ ಹಂಗೆ ಕುದೀತಾ ಇರುತ್ತೆ. ಸೊ ನೋಡಿ, ಈ ಥರ ಮಿಕ್ಸ್ ಮಾಡ್ತಾನೆ 5 to 6 minutes ನೀವು ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕಾಗುತ್ತೆ. ಈಗ ಹದ ಚೆಕ್ ಮಾಡ್ಕೊಳ್ಳೋಣ. ನಾನೊಂದು ಬಟ್ಲಿಗೆ ಇದನ್ನು ಹಾಕ್ಕೊಂಡು ನೋಡ್ಕೊಳ್ತಾ ಇದ್ದೀನಿ. ಅಂದರೆ ನಮಗೆ ಇದನ್ನು ಉಂಡೆ ಕಟ್ಟಿದಾಗ ಶೇಪ್ ಬರಬೇಕದು. ಇದು ಇನ್ನೂ ಶೇಪ್ ಬಂದಿರಲಿಲ್ಲ ನಾನು ಚೆಕ್ ಮಾಡಿದಾಗ. ನೋಡಿ, ಹಂಗೆ ಕೈಗೆ ಅಂಟ್ಕೊಳ್ತಾ ಇದೆ. ಹಿಂಗಾದರೆ ರಬ್ಬರ್ ಥರ ಆಗುತ್ತೆ. ಆರಿದ ತಕ್ಷಣ ನೀವು ಆರಿದ ಮೇಲೆ ನೀವು ನೋಡಿದ್ರೆ ಅದು ರಬ್ಬರ್ ಥರ ಇರುತ್ತೆ. ಸೊ ನೀವು ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ನನಗಿನ್ನೂ ಒಂದು 2 ಮಿನಿಟ್ಸ್ ತಿರುಗಬೇಕು ಅಂತ ಅನಿಸ್ತು, ನಾನು ಮತ್ತೆ ಅದನ್ನು ತಿರುಗ್ತಾ ಇದ್ದೀನಿ. ನಾವು ಹಿಂಗೆ ಎತ್ತಾಕೊಳ್ದಾಗ ಅದು ಮಡಿಕೆ ಮಡಿಕೆ ಥರ ಬರಬೇಕು. ನಾವು ಹಿಂಗೆ ತಿರುಗಬೇಕಾದ್ರೆ ಆ ಪ್ಲೇಸ್ ಹಾಗೆ ಖಾಲಿಯಾಗಿ ನಿಧಾನಕ್ಕೆ ಹೋಗಬೇಕು. ಆ ಥರ ನೋಡಿ, ಅದು ಬೇಗ ಬಂದುಬಿಡ್ತಾ ಇದೆ. ಸೊ ಅದೇ ನಮಗೆ ಗೊತ್ತಾಗೋದು. ನೋಡಿ, ನಾವು ಹಿಂಗೆ ತಿರುಗ್ತಾ ಇರಬೇಕಾದ್ರೆ ಆ ಬ್ಲ್ಯಾಂಕ್ಸ್ ಏನಿದೆ ಅದು ನಿಧಾನಕ್ಕೆ ಫಿಲ್ ಆಗಬೇಕು. ಹಾಗೆ ಫಿಲ್ ಆಗ್ತದೆ ಅಂತಂದರೆ ಅದು ಇನ್ನೂ ಆಗಿಲ್ಲ ಅಂತ. ಸ್ವೀಟ್ ಮಾಡಬೇಕಾದ್ರೆ ಇದೆಲ್ಲ ಸ್ವಲ್ಪ ಚೆನ್ನಾಗಿ ನೋಡಿಕೊಂಡ್ರೆ ಅದು ಕರೆಕ್ಟಾಗಿ ನಾವು ಅಂದ್ಕೊಂಡಿದ್ದ ಸ್ವೀಟೇ ಬರೋಕ್ಕಾಗೋದು, ಇಲ್ಲಾಂದರೆ ಡಿಫ್ರೆಂಟ್ ಸ್ವೀಟ್ ಆಗಿಬಿಡುತ್ತೆ ಅದು. ಸೊ ನೋಡಿ, ಈ ಥರ ಸೀದೋಗ್ಬಿಡುತ್ತೆ. ಇದು ಮಿಲ್ಕ್ ಪೌಡರ್ ಅಲ್ವಾ, ನೋಡಿಕೊಂಡು ಮಾಡಬೇಕು. ಈಗ ಮತ್ತೆ ನಾನು ಟೆಸ್ಟ್ ಮಾಡ್ತಾಯಿದ್ದೀನಿ. ಸೊ ನನಗಾಗಿದೆ ಅಂತ ಅನಿಸ್ತಿದೆ. ಸ್ವಲ್ಪ ಅದು ಆರಕ್ಕೆ ಬಿಟ್ಟೆ, ಒಂದು 10 ಸೆಕೆಂಡ್ ಸ್ವಲ್ಪ ಆರಿಸಿ. ಅಲ್ಲ, ಆಗ ನೀವು ಇದನ್ನು ಕೈ ತಿರ್ಗೋದು ಬಿಡಬಾರ್ದು, ತಿರುಗ್ತಾನೇ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೋಡಿ, ಈಗ ನಾನು ತೋರಿಸ್ತೀನಿ.
ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ನೋಡಿ, ಅದು ತಣ್ಣಗಾದ್ಮೇಲೆ ಉಂಡೆ ಕಟ್ಟಿ ನೋಡಿದೆ, ಆಗಿದೆ ಅಂತ ಅನಿಸ್ತು. ಟೇಸ್ಟ್ ಮಾಡಿ ಕೂಡ ನೋಡಿದೆ, ರಬ್ಬರ್ ಥರ ಇರಲಿಲ್ಲ, ಅದು ಮಿಠಾಯಿ ಥರನೇ ಅಂತ ಅನಿಸ್ತು. ಸೊ ನೋಡಿ, ಎಲ್ಲ ತಡನ ಬಿಟ್ಕೊಂಡು ಬರ್ತಿದೆ. ಮತ್ತು ಸೀದೋಗ್ಬಿಡುತ್ತೆ. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರು ಅದು ಸೀದೋಗ್ಬಿಡುತ್ತೆ. ಪರ್ಫೆಕ್ಟ್ ಹದದಲ್ಲಿ ರೆಡಿಯಾಗಿದೆ ನೋಡಿ. ಈ ಥರ ಮಡಿಕೆಗಳು ಬರಬೇಕು ಮೇಲ್ಗಡೆ. ಇಲ್ಲಾಂದರೂ ನೀವು ತುಂಬ ಲೋ ಫ್ಲೇಮಲ್ಲೇ ಮಾಡೋದ್ರಿಂದ ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ತಿರ್ಗೋದಕ್ಕೆ ಟೈಮ್ ಹಿಡಿಯೋದು. ಸೊ ಈಗ ನಾನು ಎಣ್ಣೆ ಸವರ್ಕೊಂಡು ಒಂದು ಪ್ಲೇಟ್ನ ರೆಡಿ ಮಾಡ್ಕೊಂಡಿದ್ದೆ ನೋಡಿ, ಅದಕ್ಕೆ ನಾನೀಗ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಈ ಥರನೇ ಈ ಹದ ಕರೆಕ್ಟಾಗಿದೆ ಅಂತ ಹದ. ಇಲ್ಲ ಮೊದಲೇ ಹಾಕ್ಕೊಂಡಿದ್ರೆ ನೀರು ಥರ ಹೋಗ್ಬಿಡೋದು, ಅದು ಆರಿದ ಮೇಲೆ ಫುಲ್ ನಿಮಗೆ ಇದಾಗ್ಬಿಡುತ್ತೆ. ನಾನಿಲ್ಲೊಂದು ಒಂದು 20 ನಿಮಿಷ ಬಿಟ್ಟಿದ ಮೇಲೆ ಅದ್ರ ಮೇಲೆ ಸುಮ್ಮನೆ ಲೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಚಾಕುಯಿಂದ ಕಟ್ ಮಾಡ್ತಿಲ್ಲ, ಜಸ್ಟ್ ಲೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಆಮೇಲೆ ಕಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಇದು ಸ್ವಲ್ಪ ನೋಡಿ, ನಾನು ಇದು ಮಾಡಿಕೊಂಡು 1 ಅವರ್ ಆದಮೇಲೆ ಅದನ್ನು ನೀಟಾಗಿ ಆ ಲೈನ್ಸ್ ಮೇಲೇ ನಾನು ಕಟ್ ಮಾಡಿದೆ. ಈಗ ತಣ್ಣಗಾಗಿದೆ ಆಲ್ಮೋಸ್ಟ್. ಇದು 2 ಅವರ್ಸೇ ಆಗಿತ್ತು ನಾನು ತೆಗೆದಾಗ. ಪ್ಲೇಟಿಂದ ಎಲ್ಲ ತೆಗೆದು ತೆಗೆದು ನೋಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿದೆ. ಬರ್ಫಿ ಅಲ್ಲ ಇದು, ಮಿಠಾಯಿ. ಮಿಲ್ಕ್ ಪೌಡರ್ ಬರ್ಫಿ ಅಂತನಾದರೂ ಹೇಳ್ಬೋದು, ಮಿಲ್ಕ್ ಪೌಡರ್ ಮಿಠಾಯಿ ಅಂತನಾದರೂ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ. ಪೀಸ್ ಮಾಡಿದಾಗಲೂ ಎಷ್ಟು ಚೆನ್ನಾಗಿ ಪೀಸ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಮಿಲ್ಕ್ ಪೌಡರು ಬಾಯಲ್ಲಿಟ್ಟರೆ ಕರಗುವಂಥ ಸ್ವೀಟ್ ಇದು. ಒಂದು ಸಾರಿ ಟ್ರೈ ಮಾಡಿ ನನಗೆ ಹೇಳಿ ಹೇಗಿದೆ ಅಂತ. ಸೊ ನೋಡಿ, ಈ ಥರ ನಾವು ಕಟ್ ಮಾಡ್ಕೊಂಡಿರೋದ್ರಿಂದ ಈಸಿಯಾಗಿ ನಾವು ಕಟ್ ಮಾಡ್ಕೊಂಡು ತೆಕ್ಕೋಬೋದು. 20 ಮಿನಿಟ್ಸ್ಗೆ ಲೈನ್ ಹಾಕ್ಕೊಳ್ಳಿ. 1 ಅವರ್ ಆದಮೇಲೆ ಅದು ಕಟ್ ಮಾಡಿ ಇಟ್ಕೊಳ್ಳಿ. 1-2 ಅವರ್ಸ್ ಬಿಟ್ಟು ಈ ಥರ ಒಂದೊಂದೇ ಹಾಕ್ಕೊಳ್ಳಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Bye bye.